ಮೈಸೂರಿನಲ್ಲಿ ಪ್ರತಿನಿತ್ಯವೂ ಕೂಡ ಅನೇಕ ಕಾರ್ಯಕ್ರಮಗಳನ್ನು ನಡೆಸ್ತಾರೆ. ಅದೇ ನಿಟ್ಟಿನಲ್ಲಿ ಅನೇಕ ಮೇಳವೂ ಕೂಡ ನಡೆಯುತ್ತೆ. ಅಂದರೆ ದೇಶಿ ಅಕ್ಕಿ ಮೇಳ ಆಗಿರ್ಬೋದು ಅಥವಾ ಸಿರಿಧಾನ್ಯಗಳ ಮೇಳ ಆಗಿರ್ಬೋದು, ಈ ರೀತಿ ಅನೇಕ ಮೇಳಗಳನ್ನು ನಾವಿಲ್ಲಿ ಕಾಣ್ಬೋದಾಗಿದೆ. ಅದೇ ನಿಟ್ಟಿನಲ್ಲಿ ವಿಶೇಷವಾಗಿ ಇವತ್ತು ಮೈಸೂರಿನ ನಂಜರಾಜ ಬಹದ್ದೂರ್ ಛತ್ರದಲ್ಲಿ ಗೆಡ್ಡೆ ಗೆಣಸು ಮೇಳವನ್ನು ಆಯೋಜನೆ ಮಾಡಲಾಗಿದೆ. ವಿಶೇಷವಾಗಿ ಈ ಗೆಡ್ಡೆ ಗೆಣಸು ಮೇಳದಲ್ಲಿ ವಿಶೇಷವಾಗಿ ಏನು ಗೆಡ್ಡೆ ಗೆಣಸುಗಳ ಮಾರಾಟವನ್ನು ಮತ್ತು ಪ್ರದರ್ಶನವನ್ನು ಇಡಲಾಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಗೆಡ್ಡೆ ಗೆಣಸು ಮೇಳವನ್ನು ಅನೇಕ ನಿಟ್ಟಿನಲ್ಲಿ ಅಂದರೆ ಈ ಗೆಡ್ಡೆ ಗೆಣಸನ್ನು ಅನೇಕ ರೈತಾಪಿ ವರ್ಗದವರು ಬೆಳೆಯುವಂಥ ವಿಶೇಷವಾದ ಗೆಡ್ಡೆ ಗೆಣಸುಗಳು ಇದಾಗಿದ್ದು, ಈ ಒಂದು ಗೆಡ್ಡೆ ಗೆಣಸುಗಳ ಸವಿಯೋದಕ್ಕಾಗಿ ಅನೇಕ ಜನರು ಗೆಡ್ಡೆ ಗೆಣಸುಗಳನ್ನ ಕೊಳ್ಳೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಈ ಗೆಡ್ಡೆ ಗೆಣಸು ಮೇಳದಲ್ಲಿ ಅನೇಕ ಸಿರಿಧಾನ್ಯಗಳನ್ನು ಇಡಲಾಗಿದೆ ಮತ್ತು ಧಾನ್ಯಗಳ ಒಂದು ಪ್ರದರ್ಶನವನ್ನು ಇಡಲಾಗಿದೆ, ಮಾರಾಟವನ್ನು ಕೂಡ ಮಾಡಲಾಗಿದೆ. ರೈತಾಪಿ ವರ್ಗದವರು ಆಲೂಗೆಡ್ಡೆ ಆಗಿರ್ಬೋದು, ಗೆಣಸಾಗ್ಬೋದು, ಈ ರೀತಿಯಾಗಲಿ ಅನೇಕ ಗೆಣಸು ಗೆಡ್ಡೆ ಗೆಣಸುಗಳನ್ನ ಇಲ್ಲಿ ಕಾಣಬಹುದಾಗಿದೆ. ಅದರಲ್ಲೂ ಶುಂಠಿ ಆಗಿರ್ಬೋದು, ಜೊತೆಗೆ ಒಂದು ಅರಿಶಿಣದ ಕೊಂಬಾಗಿರ್ಬೋದು, ಮೂಲಂಗಿ ಆಗಿರ್ಬೋದು, ಅಂದರೆ ಅನೇಕ ರೀತಿಯಾದಂಥ ಗೆಡ್ಡೆ ಗೆಣಸಿನ ಒಂದು ಪ್ರದರ್ಶನವನ್ನಕ್ಕೆ ಇಟ್ಟಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ರಾಜ್ಯದ ಬೇರೆ ಬೇರೆ ರಾಜ್ಯದಲ್ಲಿ ಬೆಳೆಯುವಂಥ ಗೆಡ್ಡೆ ಗೆಣಸುಗಳಾಗಿರ್ಬೋದು ಅಥವಾ ಬೇರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಯುವಂಥ ಮೇ ಗೆಡ್ಡೆ ಗೆಣಸಾಗಿರ್ಬೋದು, ಎಲ್ಲವನ್ನೂ ಕೂಡ ಇಲ್ಲಿ ಕಾಣಬಹುದಾಗಿದೆ. ಜೊತೆಗೆ ಇಲ್ಲಿ ಕರಕುಶಲ ಕೈಗಾರಿಕೆಯಿಂದ ತಯಾರಿಸಿದಂಥ ಅನೇಕ ವಸ್ತುಗಳನ್ನು ಕೂಡ ಇಲ್ಲಿ ಕಾಣಬಹುದಾಗಿದೆ. ಇದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡೋದಕ್ಕೆ ನನ್ನೊಟ್ಟಿಗೆ ಒಬ್ಬರು ವಿಶೇಷವಾದ ವ್ಯಕ್ತಿ ಇದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗೋಣ, ಕೇಳ್ತಾ ಹೋಗೋಣ, ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಏನು ಎಕ್ಸ್ಪ್ಲೇನ್ ಮಾಡ್ತಾರೆ ಅಂತ ಅವ್ರನ್ನ ಕೇಳ್ತಾ ಹೋಗೋಣ. ಮೇಡಮ್, ಈಗ ಗೆಡ್ಡೆ ಗೆಣಸು ಮೇಳನ ಆಯೋಜನೆ ಮಾಡಿದ್ದಾರೆ, ಏನೇನೆಲ್ಲ ಸ್ಪೆಸಿಫಿಕ್ ಆಗಿ ಸ್ಪೆಷಾಲಿಟಿ ಏನಿದೆ ಅಂತ?
ಸ್ಪೆಷಾಲಿಟಿ ಕನ್ಸರ್ವ್ ಮಾಡ್ತಾರೆ ಅವರು. ಈಗ ಜಾಸ್ತಿ ಸಿಗೋದಿಲ್ಲ, ಯಾರು ಮಾಡೋದಿಲ್ಲ, ಆ ಥರ ಗೆಣಸೆಲ್ಲ ಕನ್ಸರ್ವ್ ಮಾಡಿದ್ದು ಅವರು. ಅದಕ್ಕೆ
നെക്സ്റ്റ് ജനറേഷனுக்கு വേണ്ടിയിട്ട്
ಇನ್ನು ನೆಕ್ಸ್ಟ್ ಜನ್ರೇಷನ್ ಅದು ಅವರು ಇದೆಲ್ಲ ಯೂಸ್ ಮಾಡಬೇಕು ಅಂತ ಒಂದು ಒಂದೊಂದಕ್ಕೂ ಪ್ರತ್ಯೇಕ ಮೆಡಿಸಿನಲ್ ಇಫೆಕ್ಟ್ಸ್ ಇರ್ತಾರೆ.
ഹെൽത്തി ഫുഡ് തന്നെ.
ಅವ್ರು ಹೇಳ್ತಾ ಇರೋ ಉದ್ದೇಶ ಏನಂದರೆ, ನಾವು ಬೆಳೆಸುವಂಥ ದೇಶಿ ಮೇಳದಲ್ಲಿ ಅಂದರೆ ದೇಶಿ ಐಟಮ್ಗಳೇನಿದೆ, ಈ ಒಂದು ಗೆಡ್ಡೆ ಗೆಣಸಾಗಿರ್ಬೋದು ಅಥವಾ ವಿಶೇಷವಾದಂಥ ದ ಗೆಣಸುಗಳೇನಿದೆ, ಇದೆಲ್ಲವನ್ನೂ ಕೂಡ ನಮ್ಮ ಮುಂದಿನ ಜನ್ರೇಷನ್ಗೆ ತಿಳಿಸುವಂಥ ನಿಟ್ಟಿನಲ್ಲಿ ಮತ್ತು ಮುಂದೆ ಬೆಳೆಯುವಂಥ ಬೆಳೆಗಾರರಿಗೆ ಅಂದರೆ ರೈತಾಪಿ ವರ್ಗದವ್ರಿಗೆ ಅನುಕೂಲಕರವಾಗುವಂಥ ನಿಟ್ಟಿನಲ್ಲಿ ಈ ಗೆಣಸುಗಳನ್ನು ನಾವಿಲ್ಲಿ ಮಾರಾಟ ಮಾಡಲಿಕ್ಕೆ ಇಟ್ಟಿದ್ದೇವೆ. ಯಾವ ರೀತಿ ಇದನ್ನು ಬೆಳಿಬೋದು ಅನ್ನೋದನ್ನು ಕೂಡ ನಾವು ಎಕ್ಸ್ಪ್ಲೈನ್ ಮಾಡೋದಕ್ಕೆ ರೆಡಿಯಾಗಿದ್ದೀವಿ ಅಂತ ಇಲ್ಲಿಯ ಕೆಲವು ಮಾರಾಟಗಾರರು ಮಾತಾಡ್ತಾ ಇರೋದು. ಕೇವಲ ಭಾಷಾ ಕೊರತೆಯಿಂದ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಷ್ಟೇ. ಇನ್ನೊಂದು ಕಡೆ ಗಮನಿಸೋದಾದರೆ ಏನು ನಾವು ಕರಕುಶಲ ವಸ್ತುಗಳನ್ನು ಕೂಡ ನಾವು ಇಲ್ಲಿ ಕಾಣ್ಬೋದಾಗಿದೆ. ಪ್ರಮುಖವಾಗಿ ಕೈಯಿಂದ ತಯಾರಿಸಿದಂಥ ಐಟಮ್ಗಳೇನಿದೆ ಅದನ್ನು ಕೂಡ ಇಲ್ಲಿ ಕಾಣ್ಬೋದಾಗಿದೆ. ವಿಶೇಷವಾಗಿ ಏನು ಕೈಯಿಂದನೇ ತಯಾರಿಸಿದಂಥ ಅನೇಕ ಒಂದು ವಸ್ತುಗಳನ್ನು ಇಲ್ಲಿ ಕಾಣ್ಬೋದಾಗಿದೆ. ಇದ್ರ ಬಗ್ಗೆ ಅವರು ಕೂಡ ಎಕ್ಸ್ಪ್ಲೈನ್ ಮಾಡ್ತಾರೆ. ಹೇಗೆ ಎಕ್ಸ್ಪ್ಲೈನ್ ಮಾಡ್ತೀರಾ ಸರ್ ಇದು? ಹೇಳಿ, ಮಾತಾಡಿ, ಏನಿದು, ಏನು ವಿಶೇಷತೆ ಇದ್ರದ್ದು?
ಆ, ಇಲ್ಲಿರುವಂಥದ್ದು ಎಲ್ಲದೂ ಸೋರೆಯಿಂದ ಮಾಡಿರೋದೇನೆ. ಅಂದರೆ ಪ್ರಕೃತಿ ಸಹಜವಾದ ಬಂದಂತಹ ನಮಗೆ ಏನು ಆಬ್ಜೆಕ್ಟ್ ಅಂದರೆ ವಸ್ತುಗಳಿದ್ದಾವೆ. ಅದರಿಂದ ನಾವು ಸೋರೆಯಿಂದ ಹೀರೆಕಾಯಿಂದ ಇಲ್ಲಿ ನೋಡ್ಬೋದು ನೀವು, ಹೀರೆಕಾಯಿಂದನೇ ಮಾಡಿದ್ದೇವೆ. ಅನೇಕ ಒಂದು ಐವತ್ತು ಥರದ ಡಿಸೈನ್ಗಳು, ವಿನ್ಯಾಸಗಳು ನಮ್ಮಲ್ಲಿ ಇದೆ. ಈ ಪ್ರಕೃ ನಾವು ಯಾವುದೋ ಒಂದು ಗಿಫ್ಟ್ ಕೊಡೋಕ್ಕಾಗಲಿ, ಒಂದು ಮನೆಯಲ್ಲಿ ಇಂಟೀರಿಯರ್ ಡಿಸೈನ್ಗಾಗಲಿ, ಅನೇಕ ರೀತಿಯ ಅಂದರೆ ನಾವು ಆ, ಮನೆ ಚೆನ್ನಾಗಿ ಕಾಣೋಕ್ಕೆ ಒಂದು ವಸ್ತುಗಳನ್ನ ಇಡ್ತಿರ್ತೀವಿ. ಇಲ್ಲಿ ಈ ವಿನ್ಯಾಸದಲ್ಲಿ ಇಂಟೀರಿಯರ್ ಅಂತ ತಗೊಂಡಾಗ ನೋಡಿ, ನಮ್ಮಲ್ಲಿ ಬುದ್ಧ ಡಿಸೈನ್ಸ್ ಇದೆ, ಆಮೇಲೆ ಬೇರೆ ಥರದ ಇನ್ನೊಂದು ಇಂಟೀರಿಯರ್ ಒಳಗಿದೆ, ಆಮೇಲೆ ಬಾಗಿಲು ತೋರಣಗಳು, ಸ್- ಆ, ಬಾಗಿಲ ತೋರಣಗಳು ಇಲ್ಲಿ ನೋಡಿ, ಚೆನ್ನಾಗಿ ಕಾಣೋದು ಬಾಗಿಲು ತೋರಣಗಳು. ಹ್ಮ್ ಈ ಥರದ್ದು ಅನೇಕ ಆ, ಸಣ್ಣ ಮಕ್ಕಳಿಗೆ ನೋಡಿ ಇಲ್ಲಿ ಕ್ಯೂಟೀಸ್ ಅಂತ ಇದೆ. ಹೀಗೆ ಸುಮಾರು ನಮ್ಮಲ್ಲಿ ಕೃಷಿ ಕೃಷಿ ಕಾಲದಲ್ಲಿ ಈ ಪ್ರಕೃತಿ ಸಹಜ ಅಂತ ಬಂದದ್ದಂತಾನೆ ರೈತರಿಗೆ ಒಂದಿಷ್ಟು ಇದೆ. ಈ ಸೋರೆ, ನಮ್ಮ ಸೋರೆಯಲ್ಲಿ ನೋಡಿ ಇಲ್ಲಿ ಈ ಥರ ದೊಡ್ಡ ಸೋರೆಗಳಿದೆ. ಈ ದೊಡ್ಡ ಸೋರೆಯಲ್ಲಿ ನಾವು ಈ ಥರ ವಿನ್ಯಾಸ ಮಾಡಿರ್ತೀವಿ. ಇದರಲ್ಲಿ ಲೈಟ್ ಹಾಕಿದ್ರೆ ತುಂಬ ಚೆನ್ನಾಗಿ ಪ್ರಕಾಶ ಬರುವಂಥದ್ದು ಇದು. ಆ, ರೈತರಿಗೆ ನಾ ರೈತರಲ್ಲಿ ನಾವು ಬೀಜ ಕೊಟ್ಟು ಅವರಿಂದ ಸೋರೆಯನ್ನು ನಾವು ತಗೊಂಡು ಮತ್ತೆ ಈ ಥರದ ವಸ್ತು ವಸ್ತುಗಳನ್ನ ವಿನ್ಯಾಸಗೊಳಿಸಿ, ಅಂದರೆ ರೈತರ ಹೆಣ್ಣು ಮಕ್ಕಳೇ, ಅಂದರೆ ಅವರ ಮಡದಿ, ಅವರ ಹೆಂಡತಿಗಳಾಗಿರ್ಬೋದು, ಅಕ್ಕ ತಂಗಿರವರು, ಅಲ್ಲಿಂದಾನೇ ಅವರಿಂದಾನೇ ತಯಾರಿಸಿ ಅವ್ರಿಗೆ ಇದನ್ನು ಟ್ರೈನಿಂಗ್ ಕೊಟ್ಟು ಅಲ್ಲಿಂದ ತಗೊಂಬಂದು ಮಾರುಕಟ್ಟೆಯ ವೇದಿಕೆಗೆ ಬಂದು ಇಲ್ಲಿ ಜನರಿಗೆ ಒಂದು ಪ್ರಕೃತಿ ಸಹಜ ಅಂತ ಕೊಡುವಂಥದ್ದು. ನೀವು ಈ ಉಡುಗೊರೆಗಳ ರೂಪದಲ್ಲಿ ಕೊಟ್ಟಾಗ ಈ ಆ, ಸೋರೆಕಾಯಿಯಿಂದ ಬರುವಂಥ ಹಣದ ಎಲ್ರಿಗೂ, ಅಂದರೆ ರೈತ ಮತ್ತು ಮರಳಿ ಫಾರ್ಮರ್ಗೆ ಹೋಗುವಂಥದ್ದು ಕೃಷಿ ಕಾಲದಿಂದ ಆಗ್ತಾ ಇದೆ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಪ್ರಕಾಶ ಅಂತ.
ಇಷ್ಟು ಏನಿಲ್ಲಿ ಕರಕುಶಲ ತಯಾರಿಕೆ ಏನಿದೆ ಅಂದರೆ ತಮ್ಮ ಕೈನಿಂದ ನ್ಯಾಚುರಲ್ ಆಗಿ ತಯಾರಿಸಿದಂಥ ಅನೇಕ ವಸ್ತುಗಳನ್ನು ಮಾರಾಟ ಮಾಡ್ತಿರುವಂಥ ವ್ಯಕ್ತಿ ಮಾತಾಗಿದೆ. ಇದೇನೇ ಇರಲಿ, ಈ ಬಾರಿಯ ಒಂದು ವಿಶೇಷವಾದ ಈ ಗೆಡ್ಡೆಗೆಣಸು ಮೇಳದಲ್ಲಿ ಕೇವಲ ಗೆಡ್ಡೆಗೆಣಸುಗಳನ್ನು ಕೂಡ ಪ್ರದರ್ಶನಕ್ಕೆ ಇಡೋದಲ್ಲದೆ ಅದನ್ನು ಎಕ್ಸ್ಪ್ಲೈನ್ ಮಾಡುವಂಥದ್ದು, ಅಂದರೆ ರೈತಾಪಿ ವರ್ಗದವ್ರಿಗೆ ಆಗಿರ್ಬೋದು, ಬರುವಂಥ ಸ್ಟೂಡೆಂಟ್ಸ್ಗಳಿಗೆ ಆಗ್ಬೋದು, ಯಾವ ರೀತಿ ಬೆಳೆಗಳನ್ನು ಬೆಳಿಬೋದು ಅನ್ನೋ ನಿಟ್ಟಿನಲ್ಲಿ ಎಕ್ಸ್ಪ್ಲೈನ್ ಮಾಡೋದಾಗಿರ್ಬೋದು, ಅಥವಾ ಕರಕುಶಲ ಕೈಗಾರಿಕೆ ಏನು ತಮ್ಮ ಕೈನಿಂದ ತಯಾರಿಸಿದಂಥ ನೈಸರ್ಗಿಕವಾಗಿ ಬರುವಂಥ ವಸ್ತುಗಳನ್ನ ತಯಾರಿಸಿದಂತಹ ವಸ್ತುಗಳಾಗಿರ್ಬೋದು, ಜೊತೆಗೆ ಸಿರಿಧಾನ್ಯಗಳನ್ನು ಅಂದರೆ ಧಾನ್ಯಗಳು, ಪ್ರಮುಖವಾಗಿ ಧಾನ್ಯಗಳನ್ನು ಇಲ್ಲಿ ಮಾರಾಟ ಮಾಡಲಿಕ್ಕೆ ಇಟ್ಟಿರೋದನ್ನು ಕೂಡ ನಾವು ಈ ಬಾರಿಯ ಒಂದು ಗೆಡ್ಡೆಗೆಣಸು ಮೇಳದಲ್ಲಿ ಕಾಣಬಹುದಾಗಿದೆ. ಪ್ರಮುಖವಾಗಿ ಎರಡು ದಿನಗಳ ಕಾಲ, ಅಂದರೆ ಶನಿವಾರ ಮತ್ತು ಭಾನುವಾರ, ಈ ಎರಡು ದಿನಗಳ ಕಾಲ ಈ ಗೆಡ್ಡೆಗೆಣಸು ಮೇಳಗಳು ಮೇಳ ನಡೆಯುತ್ತೆ ಅಂತ ಹೇಳ್ತಾ, ಆದಷ್ಟು ಮೈಸೂರಿನ ಜನತೆ ಈ ಗೆಡ್ಡೆಗೆಣಸು ಮೇಳಕ್ಕೆ ಭೇಟಿ ನೀಡಿ ಇಲ್ಲಿ ಮಾರಾಟ ಆಗ್ತಾ ಇರುವಂಥ ವಸ್ತುಗಳನ್ನ ಮತ್ತು ಇಲ್ಲಿಯ ಒಂದು ಗೆಡ್ಡೆಗೆಣಸು ಮೇಳವನ್ನು ಬಂದು ಕಣ್ತುಂಬಿಕೊಳ್ಳಿ ಅಂತ ಕೇಳ್ತಾ, ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.
ಇದು ಇದು ಕ್ಯಾಲೆಂಡರ್ ಒಂದು ಲೈನ್ ಆಫ್ ತೋರಿಸು, ಅದೆಲ್ಲ ತೋರಿಸ್ಬೇಕು ಅದಕ್ಕೆ.
ಸರ್ ಸ್ವಲ್ಪ ಸೈಡ್.